ಅಬ್ಬಬ್ಬಾ, ಕೊಳೆತು ನಾರುತ್ತಿದೆ ಜಕ್ಕಲಿಯ ಕೆರೆ. ಅಭಿವೃದ್ಧಿ ಅಧಿಕಾರಿಗಳೇ ಮತ್ತು ಜನಪ್ರತಿನಿಧಿಗಳೇ ಎಲ್ಲಿದ್ದೀರಿ? ಬದುಕಿದ್ದೀರಾ ಇಲ್ಲ ಸತ್ತಿದ್ದೀರಾ? ನಾಚಿಕೆಯಾಗಬೇಕು ನಿಮ್ಗೆ. ಅಧಿಕಾರಕ್ಕೆ ರಾಜೀನಾಮೆ ನೀಡಿ ನೀವು ನಿಮ್ಮ ಮನೆಯಲ್ಲಿ ಕುಂಟಾಬಿಲ್ಲೆ ಆಡಿ ಕುಂಟಾಬಿಲ್ಲೆ. ನಿಮಗೇಕೆ ಜನರ ಜೀವನದ ಜೊತೆ ಹುಡುಗಾಟ? ಗದಗ ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ನರೇಗಲ್ ಮುಖ್ಯ ರಸ್ತೆಯಲ್ಲಿ ಇರುವ ಕೆರೆ ಸಾಂಕ್ರಾಮಿಕ ರೋಗಗಳ ಉತ್ಪಾದನಾ ಕೇಂದ್ರದಂತಾಗಿದೆ. ಸುಮಾರು 3 ಎಕರೆ ಪ್ರದೇಶದಲ್ಲಿರುವ ಈ ಕೆರೆಯಲ್ಲಿ ಕೊಳೆ ಗಿಡಗಳು, ಜೊಂಡು, ಹುಲ್ಲು, ಗಿಡಗಂಟಿಗಳು ಬೆಳೆದಿದ್ದು ನೀರು ಕಾಣದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದ ನಿವಾಸಿಗಳು ಪಿಡಿಒ ಮತ್ತು ಜನಪ್ರತಿನಿಧಿಗಳಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ. ಜನಪ್ರತಿನಿಧಿಗಳೇ, ನಿಮ್ಮ ಚಿತ್ತ ಇತ್ತ ಹರಿಸಿರಿ, ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿನ ಸುವ್ಯವಸ್ಥೆಗೆ ಅಂತಿಮ ಹಾಡಿರಿ. ಜಕ್ಕಲಿ ಗ್ರಾಮವು ನೂರಾರು ವರ್ಷಗಳ ಪ್ರಸಿದ್ಧ ಶ್ರೀ ಅನ್ನದಾನೇಶ್ವರ ದೇವಸ್ಥಾನ ಕೂಡ ಈ ಕೆರೆಯ ಪಕ್ಕದಲ್ಲೇ ಇದೆ. ಅದಲ್ಲದೆ ಈ ಕೆರೆಯ ಸುತ್ತಮುತ್ತ ಸಾಮಾನ್ಯ ಜನಗಳ ಮನೆಗಳು ಕೂಡ ಇದೆ. ಅದೇ ಕೆರೆ ಪಕ್ಕದಲ್ಲೇ ಇಲ್ಲಿನ ನಿವಾಸಿಗಳು ದುರ್ವಾಸನೆಯಿಂದ ಮೂಗು ಮುಚ್ಚಿಕೊಂಡು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕೆರೆಯ ಅಭಿವೃದ್ಧಿ ಪಡಿಸಿ ಅಂತ ಗ್ರಾಮಸ್ಥರು ಅಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಅದೆಷ್ಟೋ ಬಾರಿ ಗಮನಕ್ಕೆ ತಂದರೂ ಕೂಡ ಅಭಿವೃದ್ಧಿ ಕಡೆ ಗಮನ ಹರಿಸದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಜನರಿಗೆ ಹಾರಿಕೆ ಉತ್ತರ ನೀಡ್ತಿದ್ದಾರೆ. ಜನರ ಮಾತಿನಂತೆ ಅಭಿವೃದ್ಧಿ ಕಾರ್ಯ ಕೈಗೊಳ್ಳೋದಿಲ್ಲ. ಪರಿಸ್ಥಿತಿ ಇದೇ ರೀತಿ ಮುಂದುವರೆದ್ರೆ ಮುಂದಿನ ಪೀಳಿಗೆಯ ಪರಿಸ್ಥಿತಿ ಹೇಗೆ ಅಂತ ಗ್ರಾಮಸ್ಥರು ಮಾಂತೇಶ್ ಇಟಗಿ, ಮುತ್ತಪ್ಪ ಕೋರಿ, ನಿಂಗಪ್ಪ ಹೊಸ್ಮನಿ, ಬಸವರಾಜ್ ಜಂಗಣ್ಣವರ್ ನಮ್ಮ ರಾಷ್ಟ್ರ ಕ್ರಾಂತಿ ಸುದ್ದಿವಾಹಿನಿ ಮೂಲಕ ಆರೋಪ ಮಾಡಿದ್ರು. ಈ ವರದಿ ಕಂಡ ಮೇಲಾದ್ರೂ ಗಮನ ಹರಿಸಿ ಗ್ರಾಮಕ್ಕೆ ಬೇಕಾಗಿರುವ ಸೌಲಭ್ಯಗಳನ್ನ ಒದಗಿಸಿಕೊಡಬೇಕೆಂದು ಸಾರ್ವಜನಿಕರ ಒತ್ತಾಯವಾಗಿದೆ.
ಕೆಲವೇ ದಿನಗಳಿಂದ ಈ ಕೆರೆಗೆ ಆರೋಗ್ಯ ಇಲಾಖೆಯವರು ಕೂಡ ಭೇಟಿ ನೀಡಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ SS ರೀತಿಗೆ ಕೆರೆಯನ್ನ ಅಭಿವೃದ್ಧಿಪಡಿಸಿ ಅಂತ ನೋಟಿಸ್ ನೀಡಿದ್ರು ಕೂಡ ವಿಳಂಬ ಏಕೆ ಎಂಬ ಗೊಂದಲ ಸೃಷ್ಟಿಯಾಗಿದೆ. ಹಾಗಾದ್ರೆ ಇಲ್ಲಿ ಆರೋಗ್ಯ ಇಲಾಖೆಯವರಿಗೂ ಕೂಡ ಬೆಲೆ ಇಲ್ಲದಂತಾಯಿತೆ. ಈ ಮೊದಲು ಅದೆಷ್ಟೋ ಬಾರಿ ಪತ್ರಿಕಾ ಮಾಧ್ಯಮದಲ್ಲಿ ಪ್ರಕಟಣೆ ಮಾಡಿದರೂ ಕೂಡ ಸಂಬಂಧಪಟ್ಟ ಮೇಲಾಧಿಕಾರಿಗಳು, ತಾಲೂಕು ಪಂಚಾಯಿತಿ ಇಒ, ಜಿಲ್ಲಾ ಪಂಚಾಯಿತಿ ಸಿಇಒ ಏಕೆ ಕ್ರಮ ತೆಗೆದುಕೊಳ್ಳುತ್ತಿಲ್ಲವೆನ್ನುವುದು ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನ ಯಕ್ಷ ಪ್ರಶ್ನೆಯಾಗಿದೆ. ಗ್ರಾಮದ ಅಭಿವೃದ್ಧಿ ಮಾಡುತ್ತೇನೆಂದು ಮತ ಪಡೆದು ಅಧಿಕಾರ ಗದ್ದಿಗೆ ಏರಿದ್ರು. ಗ್ರಾಮದಲ್ಲಿ ಕೆರೆ, ಚರಂಡಿ, ರಸ್ತೆ ಸುವ್ಯವಸ್ಥೆ ಕಾಪಾಡಿರಿ ಅಂತ ಸಾರ್ವಜನಿಕರು ಅದೆಷ್ಟೋ ಬಾರಿ ಹೇಳಿದ್ರು, ಗೊತ್ತಿರದಂತೆ ಮೌನ ಕಿರೀಟ ಧರಿಸಿರುವರು. ಇವರ್ಯಾವ ಸೀಮೆ ಜನಪ್ರತಿನಿಧಿಗಳು? ಗ್ರಾಮದ ಅಭಿವೃದ್ಧಿಗೆ ನಾವಿದ್ದೇವೆ ಅಂತ ಜನರ ಓಟು ಪಡೆದು ಗದ್ದುಗೆ ಏರ್ತಾರೆ. ಅಧಿಕಾರ ಪಡೆದ ಮೇಲೆ ನಮಗೂ ಮತ್ತು ಅಭಿವೃದ್ಧಿಗೂ ಸಂಬಂಧವೇ ಇಲ್ಲ ಎನ್ನುವಂತೆ ಅವರ ಮನೆಗೆ ಅಷ್ಟೇ ಸೀಮಿತವಾದ್ರೂ ನಾಚಿಕೆಯಾಗಬೇಕು ನಿಮ್ಗೆ. ಈ ನಿಮ್ಮ ಬೇಕಾಬಿಟ್ಟಿ ವ್ಯವಸ್ಥೆಯನ್ನ ಮುಂದೊಂದು ದಿನ ಜನಗಳೇ ತಕ್ಕ ಪಾಠ ಕಲಿಸ್ತಾರೆ. ಅಷ್ಟರಲ್ಲೇ ನಿಮ್ಮ ಚಿತ್ತ ಅಭಿವೃದ್ಧಿ ಕಡೆ ಹಾರಿಸಿರಿ, ಇಲ್ಲವಾದ್ರೆ ಮುಂದೊಂದು ದಿನ ನಿಮ್ಮ ಗತಿ ಅಧೋಗತಿ. ತಾಲೂಕು ಪಂಚಾಯಿತಿ ಇಒ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಜಕ್ಕಲಿ ಗ್ರಾಮ ಪಂಚಾಯಿತಿ ಕಡೆಗೆ ಹಾರಿಸಿರಿ. ಈ ಗ್ರಾಮದಲ್ಲಿ ಕೆರೆಯ ಸಮಸ್ಯೆ ಒಂದೇ ಅಲ್ಲ, ಈ ಗ್ರಾಮದ ಪ್ರತಿ ವಾರ್ಡಿನಲ್ಲಿ ಇದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದಲ್ಲಿ ಹೊಸಳ್ಳಿ ರಸ್ತೆ ಮತ್ತು ಅಬ್ಬಿಗೇರಿ ರಸ್ತೆಯಲ್ಲಿ ಜನರು ಸಂಚಾರ ಮಾಡಬೇಕು ಅಂದ್ರೆ ಯುದ್ಧವನ್ನೇ ಮಾಡಿದಂತಾಗುತ್ತೆ. ಸ್ವಚ್ಛತೆ ಬಗ್ಗೆ ಅರಿವೇ ಇಲ್ಲದ ಜನಪ್ರತಿನಿಧಿಗಳು ಹಾಗೂ ಸಿಬ್ಬಂದಿಗಳು ಹೇಗೆ ತಾನೇ ಗ್ರಾಮಗಳ ಅಭಿವೃದ್ಧಿ ಮಾಡ್ತಾರೆ? ಈ ಜಕ್ಕಲಿ ಗ್ರಾಮದಲ್ಲಿ ಆಡಳಿತ ವ್ಯವಸ್ಥೆ ಹಾಗೂ ಜನಪ್ರತಿನಿಧಿಗಳ ನವರಂಗಿತನ ಹೇಳ್ತಾ ಹೋದ್ರೆ ದಿನಗಳೇ ಸಾಲೋದಿಲ್ಲ ಬಿಡಿ. ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನ ವರದಿ ಕಂಡ ಮೇಲಾದ್ರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸ್ವಚ್ಛತೆಗೆ ಮುಂದಾಗುವರೋ ಇಲ್ಲವೋ ಎನ್ನೋದನ್ನ ಕಾದು ನೋಡೋಣ. ಇಂಥ ಬಗೆ ಬಗೆಯ ಸುದ್ದಿಯೊಂದಿಗೆ ನಿಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ಈ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿರಿ ಮತ್ತು ಪ್ರತಿ ವಿಡಿಯೋ ಮೊದಲಿಗೆ ನೀವೇ ವೀಕ್ಷಣೆ ಮಾಡಿರಿ. ವರದಿ ಸಂಪಾದಕರು ಅಂದಪ್ಪ ಎಂ, Rashtra Kranti News, ರೋಣ.
ನೀವು ಫೋನ್ ತೆಗಿಲಿಲ್ಲ.
ರಸ್ತಾ ನೋಡೋ ಹೆಂಗೈತಿ.
ಅಧಿಕಾರಿಗಳಿಗೆ ಗಮನಕ್ಕೆ ತಗೊಂಬಂದಿರೇನ್ರಿ? ಇಲ್ಲ. ಇದು ಮೊದ್ಲ ಪಂಚಾಯತಿ ಮೆಂಬರ್ಗೆ ಹೇಳಿರೇನ್ರಿ ಕೆರೆ ವ್ಯವಸ್ಥೆ ಬಗ್ಗೆ?
ಹೇಳ್ಯಾರ್ರಿ.
ಏನಂದ್ರಿ?
ಮುಗ್ದತ್ರಿ. ಯಾರು ಅಟ್ಟ
ಅವ್ರು ಹ್ಞೂ ಅಂತಾರ್ರಿ, ಮಾಡವಲ್ರು.
ಮಾಡವಲ್ರಿ. ಇವರು PDO ಸಾಹೇಬ್ರಿಗೆ ರೀ?
ಅವ್ರಿಗೆ ಹೇಳಿ,
ಎಲ್ಲಾರ್ಗೆ ಮುಟ್ಟತ್ರಿ.
ಅವ್ರಿಗೆ ಹೇಳ್ತೀವಿ. ಈಗ 15 ದಿನದಿಂದ ಒಮ್ಮೆ
ಅವ್ರ ಮೊನ್ನೆ ಎಲ್ಲಾರು ಕರೆಸಿ
ಬಂದ ಇಲ್ಲೆಲ್ಲ ಬಂದ್ ಇದನ್ನಕ ಹೊಲಸಷ್ಟ ಹೇರ್ಸಿದ್ರು, ಹೊಳ್ಳಿ ಏನು ಮಾಡಿಲ್ಲ.
ಇಲ್ಲೇ ಹುಟ್ಟು ಹೊಲಸಿತ್ತು, ಹುಟ್ಟು ಜೇಬರಿ ಹಾಕ್ಯಾರ. ಹೊಳ್ಳಿ ಇದನ್ನ ಸುದ್ದಿ ಮಾಡ್ತೀನಿ ಅಂದ್ರೆ ಇವತ್ತಿಗೆ ಸುದ್ದಿ ಮಾಡೋಲ್ರಿ ಇದನ್ನ.
ಅವರು ಅಡ್ಡಾಡುವಂತ ರಸ್ತೆನ ಇದು?
ಹಾ, ಅಡ್ಡಾಡ್ತಾರ.
ಅಡ್ಡಾಡ್ತಾರ.
ಇದು ಎಷ್ಟನೇ ವಾರ್ಡ್ ರೀ?
ಇದು 4 ಆಯ್ತು, 3 ಕೂಡ ಬರ್ತಿದ್ರೊಳಗೆ
ಇದು ನಾಲ್ಕನೇವ್ರ.
4 ಅಥವಾ 3 ಎರಡೂ ಬರ್ತೇನ್ರಿ? ಎರಡೂ ಬರ್ತಾ.
ಎರಡು ಬರ್ತದೆ.
ಇದಕ್ಕೆ ಸಂಬಂಧಪಟ್ಟ ಮೆಂಬರಿಗೆ ಹೇಳಿದ್ರು ಕೂಡ ಗಮನ ಹರಿಸ್ತಿಲ್ಲ.
ದಿನ
ಬರೀ ಎಲ್ಲಾ ಕಡೆ
ಎಲ್ಲ
ಇಲ್ಲೇ ಇರ್ತಾರ ಅವ್ರು.
ಇಲ್ಲೇ ಇರ್ತಾರ, ಅಡ್ಡಾಡ್ತಾರ.
ಮುಗ್ದತ್ ಬಿಡ್ರಿ ಈಗ, ಎಲ್ಲಾರು ಅಡ್ಡಾಡ್ತಾರ.
ಇಲ್ಲಿ ಮತ್ತೆ ಅಬ್ಬಿಗಿರಿ ರಸ್ತೆ ಇದು, ಸಾರ್ವಜನಿಕರು ಅಡ್ಡಾಡಕ್ ಜಾಸ್ತಿ ಐತಿ ಇದು.
ಸುಮಾರು ಎಷ್ಟು ತಿಂಗಳಾಯ್ತ್ರಿ ಇದು ಈ ತರ ವ್ಯವಸ್ಥೆ ಆಗಿ?
2-3 ತಿಂಗಳ ಹಾಕಿ ಬಂತು ಸರಿ.
ಯಾವ 4 ವರ್ಷ 2 ವರ್ಷ ಆಗ್ತದ ಅಷ್ಟ ಆಯ್ತದ.
2 ವರ್ಷ ಆತ್ರಿ, ಎಲ್ಲ ಎಷ್ಟಾಯ್ತದ.
ಆಪ್ ಬೆಳೆದ ಇಷ್ಟ ನಿಂತದ.
ಇದು ಮೊದಲು 3 ತಿಂಗಳಿಂದ ಬೇರೆ ಒಂದು ಪತ್ರಿಕೆಯಲ್ಲಿ ಪ್ರಕಟಣೆ ಆಗಿತ್ತು.
ಎರಡು ಬರೇ ಬಿಲ್ ಹಾಕಿ ರೊಕ್ಕ ತಕೊಂಡಾರ ಈಗ ಒಂದ್ 8-8 ಲಕ್ಷದಂಗ.
2 ಬಾರಿ ಬಿಲ್ ಹಾಕಿ
ಏನು ಒಂದ್ ಕೆಲಸ ಮಾಡಿಲ್ಲ. ಅದಕ್ಕೆ ಬಾವಿ ಕಟ್ಟಾರ, ಮೊಣಕಾಲ್ ಮಠ ಅಲ್ಲೇ ಐತದ.
ಈ 2 ಬಾರಿ ಬಿಲ್ ತಕೊಂಡಾರ ಅನ್ನೋದು ತಮ್ಮ
ಇಲ್ಲಿ ಬೋರ್ಡ್ ಹಾಕಿದ್ರಿ, ಇಲ್ಲಿ
ಬೋರ್ಡ್ ಹಾಕಿದ್ರು. ಈಗ ಆ ಬೋರ್ಡ್ ತೆಗ್ದಾರೇನ್ರಿ?
ತೆಗದಾರ ಅವ್ರು.
ಹಂಗ ಅಭಿವೃದ್ಧಿ ಅಧಿಕಾರಿಗಳು ಯಾವ್ದೇ ರೀತಿ ಗಮನ ಹರಿಸ್ತಿಲ್ಲ.
ಮಾನ್ಯ ಒಂದು ಟ್ರಾಕ್ಟರ್ ತೊಗೊಂಡ್ JCB ತೊಗೊಂಡ್ ಆಟೋ ಹೊಲ ಸೇರ್ರ ಮತ್ತೆ ಹೊಳ್ಳಿ ಏನು ಗಂಡ ಇಲ್ಲ ಇರೋದು.
ಹಂಗಾಗಿ ಇಲ್ಲಿ ಇರ್ತಕ್ಕಂಥ ಮನೆ ಮತ್ತು ಸೊಳ್ಳೆಗಳ ಕಾಟ ಹೆಂಗೈತ್ರಿ ಈಗ?
ಅದ್ರಲ್ಲಿದ್ದ ದವಾಖಾನೆಗೆ ದಿನ ದವಾಖಾನೆ ತಕ್ಕಲ್ಲ.
ಈ ಸದ್ಯ ನಮ್ಮ ಊರಾಗ ಡೆಂಗಿ ಜ್ವರ ಯಾವ ಬಂದಿಲ್ಲ. ಮುಂದೆ ಬರಬಾರ್ದು ಅಂತ ಉದ್ದೇಶಕ್ಕೆ ನಾವು ಏ ಸಲ ಹೇಳಕ್ ಹೇಳ್ತೀವಿ.
ಹಾ, ಉದ್ದೇಶಕ್ಕೆ ಮಾಡೋದ್ರಿ.
ಇಲ್ಲಿ ಅಕ್ಕಪಕ್ಕ ಈಗ ಮೊದ್ಲು ಇರುವಂತ ವಾತಾವರಣಕ್ಕೂ ಈಗಿರುವಂತ ವಾತಾವರಣ ಹೆಂಗೈತ್ರಿ?
ಯಾರು ಕೇಳಾರ ಇಲ್ಲ.
ಆ ಮೊದ್ಲೇ
ಎಲ್ಲ ಕೆಟ್ಟೈತಿ ವಾತಾವರಣ.
ವಾಸನೆ ನಿಂದ್ರದಾಗಲ್ರಿ ಈಗ.
ವಾಸನೆ ನಿಂದ್ರದಾಗುದಿಲ್ಲ.
ನೋಡಿ ಈಗ ಅದನ್ನ ವಾಸನೆ ಅವು ಹಂದಿ ಒಂದು
ಗಬ್ಬು ಇದು ನೋಡ್ರಿ ಕಳಕ.
ಕತ್ಲಾದ್ರ ಸಾಕು ಸೊಳ್ಳಿ ಏಕ.
ಈ ಕತ್ಲಾತಂದ್ರ ಸೊಳ್ಳೆದಂದ್ರ ಹೆಚ್ಚಿಂದ ಇದು.
ಈ ಕಡೆಯಲ್ಲಿ ಹೆಣ್ಮಕ್ಳು ಜರುಕೊಂಡು ಹೋಗಕ್ಕೆ ರಸ್ತೆ ಸಹಿತ ಇದಾಗ್ಬಿಟ್ಟೈತಿ ಅದು.
ಅಲ್ರಿ, ಈ ತರ ಇವ್ರು ಅಭಿವೃದ್ಧಿ ಮಾಡೋದ್ ಬಿಟ್ಟು ಮತ್ತೆ ಅಭಿವೃದ್ಧಿ ಮಾಡಕ್ ಬಂದೀವಿ ಅಂತೇಳಿ ಅಲ್ಲಿ ಪಂಚಾಯತಿ ಒಳಗ ಓಟ್ ಹಾಕಿಸ್ಕೊಂಡು ಬರ್ತಾರೆ.
PDO ಅಲ್ಲಪ್ಪ, PDO ಒಂದು 100 ಬರೀ ಫೋನ್ ಹಚ್ಚಿರೋ ಹತ್ತದಿಲ್ಲ ಅವ ನಮ್ಮ.
ಹಾ, ಎತ್ತೋದಿಲ್ಲ.
PDO ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಅಭಿವೃದ್ಧಿ ಅಧಿಕಾರಿಗಳಾದಂಥ PDO ಅವರು ಸಾರ್ವಜನಿಕರು ನೂರಾರು ಸಾರಿ ಫೋನ್ ಎತ್ತಿದ್ರು ಕೂಡ ಅವರು ಫೋನ್ ರಿಸೀವ್ ಮಾಡಲ್ಲ ಅನ್ನೋದು ಒಂದು ಸಾರ್ವಜನಿಕರ ಅಪರಾಧ ಆಗೈತಿ.
ಅವ PDO Sab ಅಷ್ಟ ಫೋನ್ ಎತ್ತಾನವ, ನಾವು ಒಂದು 100 ಬರೀ ಹಚ್ಚಿರೋ ಹತ್ತದಿಲ್ಲ ಅವ.
ಹಾಗಾಗಿ ಮುಂದಿನ ಕ್ರಮಕ್ಕಾಗಿ CO ಅವರು ಮತ್ತು EO ಅವರು ಇದು ಗಮನಕ್ಕೆ ತಗೊಂಡು ಅವ್ರಿಗೆ ಸೂಕ್ತವಾದ ಕ್ರಮ ಜರುಗಿಸ್ಬೇಕಂತೇಳಿ ಇಲ್ಲಿ ಸಾರ್ವಜನಿಕರ ಒತ್ತಾಯವಾಗಿದೆ. ಹಾಗಾಗಿ ತಮ್ಮ ಹೆಸರು ರೀ?
ಮಾಂತೇಶ್ ಸಿಟಿ.
ನಿಮ್ಮದ್ರಿ?
ನಮ್ಮ ಮುತ್ತಣ್ಣ ಕೋರಿ.
ನಿಮ್ಮದ್ರಿ?
ರಾಜ್ ಹೊಸಮನೆ.
ಓಕೆ ರೀ.
ನಿಂದ ಹೇಳ.
ನಂದು ಬಸವರಾಜ್ ಜಂಗಣ್ಣವರು.
ಹಾ, ಹೇಳ.
ಇನ್ನೊಂದು ವಿಷಯ ಏನಂತ, ಈಗ ಅಧ್ಯಕ್ಷರು ಮಾತಾಡಿದ್ರು ಸರ್, ಅಲ್ಲಿ ಕೆರೆ ಐತಿ ನಮ್ದು ಸಬ್ ಸೆಂಟರ್ ಮನೆ ಕಡೆಯಿಂದ ಕೆರೆ ಇದೆ ನೋಡಿ ಸರ್. ಅದು ಹೂಳೆಲ್ಲ ತುಂಬಿಕೊಂಡೈತಿ ಮತ್ತು ನೀರೆಲ್ಲ ಐತಿ ಸರ್. ಅದೇನಾಗಿದೆ ಸರ್, ಸೊಳ್ಳೆ ಉತ್ಪತ್ತಿ ಸಾಮರ್ಥ್ಯ ಜಾಸ್ತಿ ಐತಿ ಸರ್.
ಹ್ಞೂ.
ಈಗ ಏನಾದ್ರು ಒಂದು ಕೇಸ್ ಎಲ್ಲ ಡೆಂಗು ಆಯ್ತು ಸರ್, ಈ ಊರಾಗ ಇಡೀ ಊರಿಗೆ ಡೆಂಗು ಸರ್. ಯಾಕಂದ್ರೆ ಸೊಳ್ಳೆ ಸಾಕಷ್ಟು ಐತಿ ಸರ್.
ಈಗ ಆತು ಇಲ್ಲದ ಕೆರಿದ ಈಗ ಒಂದು JCB ತೊಗೊಂಡು ಎಲ್ಲ ನೀರು ಕಳ್ಸೋ ವ್ಯವಸ್ಥೆ ಮಾಡ್ಸೇವಿ ರೀ.
ಮಾಡಿ ಸರ್ ಇಮಿಡಿಯೇಟ್.
ನೀರು ಇದನ್ನು ಒಂದು ಟ್ಯಾಕ್ಟ್ರು ಹೇಳೀವಿ ರೀ.
ಹಾಂ ಸರ್.
ಆಲ್ರೆಡಿ ಅವರಿಗೆ ನೀರೆಲ್ಲನೂ ಅದನ್ನು ಹೊರಗಡೆ ಡಂಪ್ ಮಾಡಿ ಅದು ಕೆರೆ ಒಣಗಿದ ಮೇಲೆ ಎಲ್ಲ ಒಳಗೆ ಬೇರೆ ನೀರು ಬರ್ಲಾರ್ದಂಗೆ ಒಂದು ಒಡ್ಡು ಹಾಕ್ಸೀವಿ ಸರ್.
ಹಾಂ ಸರ್. ಮಾಡಿಸ್ಕೊಡಿ ಸರ್.
ಈಗ ಅದು ನೀರೆಲ್ಲ ಡ್ರೈ ಆದಮೇಲೆ ಎಲ್ಲ ಸ್ವಚ್ಛ ಮಾಡಿಸಿ ಅದು ಕ್ಲೀನ್ ಮಾಡಿ ಇಟ್ಕೊತೀವಿ ರೀ.
ಹ್ಞೂ,
ಮಳೆ ನೀರು ಬಂದ್ಮೇಲೆ ಬೇಕಂದ್ರೆ ಪ್ಯೂರ್ ವಾಟರ್ ಇದು ಮಾಡ್ತೀವಿ. ಆಮೇಲೆ ಅದಕ್ಕೊಂದು ತಂತಿ ಬೇಲಿನೂ ನಾವು ಇದನ್ನು ಮಾಡೀವಿ.
ಅದೊಂದು ಮಾಡಿಸಿ ಸರ್. ಮಾಡಿಸಿ, ಯಾಕಂದ್ರೆ ಜನ ದನ ಹೋಗಬಾರ್ದು.
ಅದು ಪ್ಯೂರ್ ವಾಟರ್ ಹಾಕ್ಸ್ಬೇಕು ಸರ. ನಮ್ಮಲ್ಲಿ ಲಾರ್ವಾ ಮೀನು ಅದಾವೆ ಸರ್.
ಹ್ಞೂ.
ಅದು ಪ್ಯೂರ್ ವಾಟರ್ ಲಾರ್ವಾ ಮೀನು, ಈಗ ಲಾರ್ವಾ ಇದು ಮೀನ ಬಿಟ್ಟರೆ ಸರ್ ಬದುಕಂಗಿಲ್ಲ ಸರ್ ಅವು.
ಲಾರ್ವಾ ಮೀನು ಹಾಂ.
ನಾವು ಎಲ್ಲ ವಿಚಾರ ಮಾಡೀನಿ, ಈಗ ಬಿಡ್ಬೇಕಂತೇಳಿ.
ಹ್ಞೂ. ಹ್ಞೂ. ಹ್ಞೂ.
ಅವು ಏನಂತ ಸರ, ಆ ಮೀನ ಬಿಟ್ರೆ ಸರ ಮಾಡತ್ತಾರ ಸರ್. ಪ್ರತಿದಿನ 30 ಮಂದಿ ನಮ್ಮ ಸಿಬ್ಬಂದಿ ನಾವೆಲ್ಲ ಹೋಗಿ ಕಾರ್ಡ್ ಚೆಕ್ ಮಾಡತ್ತೀವಿ ಸರ್, ಅವ್ರು ಮಾಡತ್ತಾರಲ್ಲ ಅಂತೇಳಿ. ಅಂದ್ರೆ ಇದು ಎಫೆಕ್ಟಿವ್ ಆಗಿ ಕೆಲಸ ಮಾಡತ್ತಾರೆ ಸರ್ ಎಲ್ಲರೂ. ಬಟ್ ನಿಮ್ಮಿಂದ ನಮ್ಗೆ ಸಹಕಾರ ಏನು ಬೇಕು ಸರ್, ಅದೇ ಕೆರೆದು ಒಂದು ಸರ ವಾಟರ್ ಸರಿಯಾಗಿ ಅಂದ್ರೆ ಏನಂತಾರೆ ಜನ ಸರ್ ಅಂದ್ರೆ, ನೀವು ಇಲ್ಲೆಲ್ಲ ಹೇಳಕ್ ಬರ್ತೀರಿ ಮನೆಗೆ, ನಮ್ಮ ಆಶಾಕರ್ ಕಂಪ್ಲೇಂಟ್ ಸರ್.
Water testing.
ನಾವು ಹೋಗಿದ್ವಲ್ಲ, ನಮಗೂ ಅಂದ್ರೆ ನಿನ್ನೆ ಮಾರದಿವಸ ಬೈಸ್ಕೊಂಡಿನಿ ಸರ್ ನಾವು. ಏನಂದ್ರೆ ಸರ್, ಜನ ಹೆಂಗೆ ಫೋಕಸ್ ಮಾಡ್ತಾರಂದ್ರೆ, ನಾವು ಈಗ ನೋಡ್ರಿ, ಇದು ಓವರ್ ಟ್ಯಾಂಕ್ ನೋಡ್ರಿ ಹೋಗಿ, ನಾವು ಅದನ್ನ ನೋಡಿದ ಕೂಡಲೇ ಅಲ್ಲೇ ನೀರು ಅದ್ರೊಳಗೆ ನೀರು ಬರ್ತಾವೆ ಇದು.